ಎಲ್ಲ ಪತ್ರಕರ್ತರು ಮತ್ತು ಮಾಧ್ಯಮದವರಿಗೆ ಎಲ್ಲ ನನ್ನ ನಮಸ್ಕಾರ ಇಲ್ಲಿ ನನ್ನ ನೆಚ್ಚಿನ ಇಲ್ಲಿ ಒಂದು ಎಲ್ಲ ಹಿರಿಯರು ಇಲ್ಲಿ ಆಗಮಿಸಿದ್ದೀರ ಎಲ್ಲರಿಗೂ ಸ್ವಾಗತ ಹಾಗೆ ಗೆಸ್ಟ್ಗಳಾಗಿ ನಮ್ಮ ಅವಿನಾಶ್ ಸರ್ ಶಿವಂಕಾ ಸರ್ ಪ್ರೊಡ್ಯೂಸರ್ ಮುನ್ಸ್ವಾಮಿ ಸರ್ ಇತರರು ಎಲ್ಲರೂ ಇಲ್ಲಿ ನನಗೋಸ್ಕರ ಪ್ರೀತಿಯಿಂದ ಎಲ್ಲರೂ ಆಗಮಿಸಿದ್ದಕ್ಕೆ ಎಲ್ಲದಕ್ಕೂ ಎಲ್ಲರಿಗೂ ಧನ್ಯವಾದಗಳು ಮತ್ತು ನಿಮಗೆ ಟ್ರೈಲರು ಮತ್ತು ಸಾಂಗ್ಸ್ ಈಗ ರಿವೀಲ್ ಮಾಡಿದ್ವಿ ಈಗ ಅನ್ನಿಸ್ತು ಸೊ ನಾವೊಂದು ಹೊಸ ಪ್ರತಿಭೆನ ಹೊಸ ಕಲಾವಿದರನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ ಪ್ರಯತ್ನ ಮಾಡಿದ್ದೀವಿ ಸೊ ನಿಮ್ಮ ಕಡೆಯಿಂದ ಒಂದು ಸಪೋರ್ಟಿವ್ ಮಾಡಿದ್ರೆ ಇದೇ ಥರ ಇನ್ನೂ ಮುಂತಾದ ಸಿನಿಮಾಗಳನ್ನ ನಾವು ಮಾಡೋದಕ್ಕೆ ಒಂದು ಅವಕಾಶ ನೀವು ಕಲ್ಪಿಸ್ಕೊಡ್ಬೇಕಾಗುತ್ತೆ ಸೊ ಎಲ್ಲರೂ ಇದೇ ಸಪೋರ್ಟ್ ಮಾಡಿ ದಯವಿಟ್ಟು ಹೊಸ ಕಲಾವಿದರಿಗೆ ಹೊಸ ಟೆಕ್ನಿಷಿಯನ್ಸ್ಗೆ ಮತ್ತು ನಮ್ಮಂಥ ಹೊಸ ಪ್ರತಿಭೆಗಳ ಡೈರೆಕ್ಟರ್ಗಳಿಗೆ ಎಲ್ಲರಿಗೂ ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಮುಂತಾದ ಹೊಸ ಹೊಸ ಕಂಟೆಂಟ್ ಇರೋ ಸಿನಿಮಾಗಳನ್ನ ಮಾಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತು ಧನ್ಯವಾದಗಳು ಇದು ಸ್ಟಾರ್ಟ್ ಆಗಿ ಒನ್ ಆ್ಯಂಡ್ ಆಫ್ ಇಯರ್ ಆಯಿತು ಸ್ಟಾರ್ಟ್ ಆಗಿ ಸೊ ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯಿತು ಮತ್ತು ಲೊಕೇಶನ್ ಬಂದುಬಿಟ್ಟು ಮಂಗಳೂರು ನಂದಿಲ್ಸು ಕೋಲಾರ ಮಂಡ್ಯ ಮತ್ತೆ ಕೋಲಾರ ಬಂಗಾರಪೇಟೆ ಈ ಕಡೆಲ್ಲ ಹೊಂದರು ಎಲ್ಲ ಕಲಾವಿದರು ಹೊಸುಬುರೇ ಸರ್ ಸೀರಿಯಲು ಮತ್ತು ಎಲ್ಲ ಈ ಥರ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿರೋರು ಎಲ್ಲ ಹೊಸುಬುರೇ ಮತ್ತೆ ಟೆಕ್ನಿಷಿಯನ್ಸ್ ಅಂತಂದರೆ ಈ ಮ್ಯೂಸಿಕ್ ಡೈರೆಕ್ಟರ್ ಎ ಟಿ ರವೀಶ್ ಅಂತ ಹೇಳ್ಬಿಟ್ಟು ಎಡಿಟರು ಪವನ್ ಅವರು ಕಾರಣ ಅಂತ ಬಂದಿಲ್ಲ ಇನ್ನ ಹೀರೋ ಹೀರೋಯಿನ್ ಎಲ್ಲ ಹೊಸಬನ್ನ ತಗೊಂಡು ನಾವು ಮಾಡಿದ್ವಿ ಇದು ನಿಮ್ದು ಫಸ್ಟ್ ಫಿಲಮ್ ಹ ಹೌದು ಸರ್ ಫಸ್ಟ್ ಫಿಲಮ್ ಇನ್ನೇನ ಆತ್ಮ ಅಂದ್ರೆ ಏನು ಇನ್ನೇನ ಅಂತಂದ್ರೆ ಪ್ರಿಯತಮ ಅಂತ ಸೊ ಅವನ ಲವರ್ ಅಂತ ಅಂದ್ರೆ ಆತ್ಮ ಅಂತಂದ್ರೆ ಪ್ರಿಯತಮನ ಪ್ರೇಯಸಿ ಅಂತ ಸರ್ ಏನ್ ಹೇಳಕ್ ಹೋಗಿಲ್ಲ ಜನರಿಗೆ ಸರ್ ಜನರಿಗೆ ಏನು ಹೇಳಕ್ ಹೋಗಿಲ್ಲ

ಸ್ಪೆಷಾಲಿಟಿ ಅಂತ ಅಂದರೆ ಸರ್ ಆಡಿಯನ್ಸ್ಗೆ ಒಂದು ಕಾಮಿಡಿ ಓರಿಯೆಂಟೆಡ್ ಡೆಫಿನೆಟ್ಲಿ ಸಿನಿಮಾಗೆ ಬಂದವರು ಒಂದು ನಗ್ತಾರೆ ಕಾಮಿಡಿ ಇದೆ ಆ್ಯಂಡ್ ಒಂದು ಕಮರ್ಷಿಯಲ್ ನಾವು ಟ್ರೈ ಮಾಡಿದೀವಿ ಒಂದು ಸಿನಿಮಾನ ಮೊದಲಿಗೆ ನಾಡದೇವತೆ ಚಾಮುಂಡೇಶ್ವರಿಗೆ ನಮಸ್ಕರಿಸ್ತ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ನಿರ್ದೇಶಕರಾದಂಥ ನರೇಶ್ ಅವರು ನನ್ನನ್ನು ಈ ಕಥೆಯಲ್ಲಿ ಲೀಡ್ ರೋಲ್ ಮಾಡಬೇಕು ಅಂತ ಹೇಳಿ ಹೇಳಿದಾಗ ಸರ್ ನಾನು ಅವ್ರಿಗೆ ಒಂದೇ ಹೇಳಿದೆ ಸರ್ ಇದು ನನಗೆ ಆಗುತ್ತಾ ಅಂತ ಕೇಳಿದೆ ಇಲ್ಲ ಸರ್ ನೀವು ಮಾಡ್ತೀರಾ ಅಂತಂದ್ರು ನಾವು ಮೂಲತಃ ಕೋಲಾರವರು ರಂಗಭೂಮಿಯವರು ಸರ್ ನಾವು ರಂಗಭೂಮಿಯಲ್ಲಿ ಮಾಡುವಂಥವ್ರು ನಮ್ಮನ್ನು ಕರೆದು ನಾವು ಮಾಡುವಂಥ ಒಂದು ಬಯಲು ಸೀಮೆ ನಾಟಕದಲ್ಲಿ ಮಾಡ್ತಾ ಅದರಲ್ಲಿ ನೋಡಿ ನಮ್ಮನ್ನು ಬಂದು ಕೇಳಿದ್ರು ಸರ್ ಒಂದು ನಾವು ಇನ್ನೇನ ಆತ್ಮ ಒಂದು ಚಿತ್ರ ಮಾಡ್ತಾಯಿದ್ದೀವಿ ದಯವಿಟ್ಟು ಅದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಇದೆ ಮನೆ ವಾಚ್ಮ್ಯಾನ್ ಕ್ಯಾರೆಕ್ಟರ್ ದಯವಿಟ್ಟು ಮಾಡಬೇಕು ಸರ್ ಅಂತ ಕೇಳರು ಕೇಳಿದ್ಮೇಲೆ ಸರ್ ನಾನು ಸಿನಿಮಾ ಮಾಡಿಲ್ಲ ಈ ಯಾವುದೂ ಮಾಡಿಲ್ಲ ಶಾರ್ಟ್ ಮೂವೀಸ್ ಮಾಡಿದ್ದೀನಿ ಸರ್ ಅಷ್ಟೇ ತಂದೆ ಸರಿ ಪರವಾಗಿಲ್ಲ ಸರ್ ನಾನು ಹೇಳ್ಕೊಡ್ತೀನಿ ಮಾಡಿ ಅಂತೇಳಿದ್ರು ಸರ್ ನಿಜವಾಗ್ಲೂ ನಾನು ಚಿತ್ರ ನೋಡಿದ್ದೀನಿ ತುಂಬ ಸಂತೋಷ ಆಯಿತು ಸ್ಕ್ರೀನ್ ಮೇಲೆ ನಮ್ಮನ್ನು ನೋಡಿಕೊಂಡಾಗ ನಾವು ಮಾಡಬಲ್ಲರಿ ರಂಗಭೂಮಿ ಕಲಾದವರಿಗೆ ಒಂದು ಸ್ಫೂರ್ತಿ ಬರುತ್ತೆ ಸರ್ ನಿಜವಾಗ್ಲೂ ಹಾಗೂ ನಮ್ಮ ನಿರ್ಮಾಪಕರು ಕಲಾವತಿ ಮೇಡಮ್ ಅವರು ತುಂಬ ನಮಗೆ ಸಪೋರ್ಟಾಗಿ ನಿಂತ್ಕೊಂಡ್ರು ಮತ್ತು ನನ್ನ ಸಹ ಕಲಾವಿದರು ಎಲ್ಲರೂ ಸಹ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು ಹಾಗೆ ಇನ್ನೊಮ್ಮೆ ನಿರ್ದೇಶಕರಿಗೆ ನಾವು ಧನ್ಯವಾದ ಹೇಳ್ತೀನಿ ಸರ್ ಕೇಳಿರಲಿಲ್ಲ ಸೊ ಹೀಗೆ ಒಂದು ಕಾಲ್ ಬಂತು ಒಂದು ಸ್ಟೋರಿ ಇದೆ ಮ್ಯಾಮ್ ಬಂದು ಸೆಟಲ್ ಬಂದು ಮೀಟಿಂಗ್ ಮಾಡೋಣ ನಿಮ್ಗೆ ಇಷ್ಟ ಆದರೆ ಮಾಡೋಣ ಅಂತ ಹೇಳಿದ್ರು ಖಂಡಿತವಾಗ್ಲೂ ಅಲ್ಲಿ ಹೋದ್ಮೇಲೆ ಸ್ಟೋರಿ ಕೇಳಿದ್ಮೇಲೆ ನಾನು ಆ ಸಿನಿಮಾಗೆ ಓಕೆ ಮಾಡಿದೆ ಸೊ ಹೆಂಗಿತ್ತು ಅಂತಂದರೆ ತುಂಬ ಕಷ್ಟಗಳು ಸ್ಟಾರ್ಟಿಂಗಲ್ಲಿ ಆಗುತ್ತೋ ಇಲ್ವೋ ಅಡೆತಡೆಗಳು ಎಲ್ಲ ಇದು ನಿಂತೋಗ್ಬಿಡುತ್ತೆ ಅನ್ನೋ ಸಿಚುವೇಶನಲ್ಲೂ ಕೂಡ ನಮ್ಮ ಆಗಲಿ ಪ್ರೊಡ್ಯೂಸರ್ಸ್ ಆಗಲಿ ಯಾರಿಗೂ ಏನೂ ಕಮ್ಮಿ ಮಾಡಲಿಲ್ಲ ಯಾವ ಸೆಟ್ಟಲ್ಲಿ ಹೆಂಗಿದೆಯೋ ಗೊತ್ತಿಲ್ಲ ಬಟ್ ನಮ್ಮ ಡೈರೆಕ್ಟರ್ ಮಾತ್ರ ತುಂಬಾ ತುಂಬಾ ಕಷ್ಟಪಟ್ಟಿದ್ದಾರೆ ಹೊಸೊಬ್ರು ಅಂತ ಅನ್ಸೋದೇ ಇಲ್ಲ ಮಾತಾಡೋದಕ್ಕೆ ಬರಲ್ಲ ಅಂತ ಆ ಹೇಳ್ಬೋದು ಬಟ್ ಕೆಲಸ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ ನಮ್ಮ ಪ್ರೊಡ್ಯೂಸರು ದೇವರಂತ ಮನುಷ್ಯ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಯಾರಿಗೂ ಒಂದು ದಿಸಕ್ಕೂನು ಉಪವಾಸ ಅನ್ನೋದು ನಾವು ಕಂಡೇ ಇಲ್ಲ ಮತ್ತೆ ಈ ಸಿನಿಮಾ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ ಕರ್ಮ ಯಾರನ್ನು ಬಿಡಲ್ಲ ಅನ್ನೋದು ಅಹ್ ಹೇಳಕ್ ಆಗ್ಲಿಲ್ಲ ಸೊ ಕರ್ಮ ಯಾವತ್ತು ಯಾರನ್ನೂ ಬಿಡಲ್ಲ ಅನ್ನೋದು ಇದೊಂದು ಕಂಟೆಂಟು ಸೊ ನೆಕ್ಸ್ಟ್ ಕ್ವಶನ್ ಏನು ಸೊ ನಾನು ಇದರಲ್ಲಿ ಹೀರೋಯಿನ್ ರೋಲ್ ಮಾಡ್ತಾ ಇದ್ದೀನಿ ದೆನ್ ಪ್ರೇಯಸಿಯಾಗಿ ಸೊ ಪ್ರೇಯಸಿಯಾಗಿ ಆತ್ಮ ಹೇಗಾಗುತ್ತೆ ಅನ್ನೋದು ಸಿನಿಮಾ ನೋಡೋದೇ ಕ್ಲಾರಿಟಿ ಸಿಗುತ್ತೆ ಸರ್ ಇಲ್ಲಿ ಬಂದಿರುವ ಪ್ರೆಸ್ ಮೀಟ್ ಆಗಿರೋರಿಗೆ ಮತ್ತೆ ಹೇಳೋರಿಗೆ ವಾರ್ತಾ ಹೇಳಿಕೆಗೆ ಈ ರೇಣುಕಾಂಬಾ ಸ್ಟುಡಿಯೋ ಹಿರಿಯರಿಗೆ ಎಲ್ರಿಗೂ ನನಗೆ ತಿಳಿದ ರೀತಿ ಹೇಳ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ಇದು ಮೂವಿ ಮಾಡ್ಬೇಕಂತ ಏನು ಅನ್ಕೊಂಡ್ ಬಂದ್ವಿ ಮಾಡಿದ್ವಿ ಮೂವಿ ತಪ್ಪದಿರ ಎಲ್ಲರೂ ನೋಡ್ರಿ ಯಾಕಂದರೆ ಅಲ್ಲಿ ಮೂವಿ ಕನ್ನಡ ಮೂವಿ ಇವಾಗ ಬರೋವೆಲ್ಲ ನೋಡಲ್ಲ ಅಂತ ಎಲ್ಲರೂ ಹೇಳ್ತಾರೆ ಆದರೆ ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ನಾವು ಕೂಡ ಅಷ್ಟೇ ಮೂವಿ ನೋಡೋವಾಗ ಅಪ್ಪ ಏನಕ್ಕೆ ಹೋದ್ವಿ ದುಡ್ಡು ವೇಸ್ಟು ಚೆನ್ನಾಗಿಲ್ಲ ಅನ್ಕೊತಾ ಇದ್ವಿ ಅಲ್ಲಿ ಹೋಗಿ ಲೈವಲ್ಲಿ ನೋಡಿದ್ರೆ ಒಂದೊಂದು ಅವ್ರು ಕೊಡೋದು ಲೈವಲ್ಲಿ ಆ ಕಷ್ಟ ನೋಡಿದ್ರೆ ಗೊತ್ತಾಗುತ್ತೆ ಪ್ರತಿಯೊಬ್ಬರು ಆರ್ಟಿಸ್ಟು ಎಲ್ಲರೂ ಒಬ್ಬೊಬ್ರಿಗೂ ಅವ್ರವ್ರ ತಕ್ಕ ಕಷ್ಟ ಇರುತ್ತೆ ಅದು ಅದೆಲ್ಲ ನೋಡಿ ನಾನು ಲೈವಲ್ಲೇ ನೋಡಿದ್ದೀನಿ ನಮ್ಮ ಮೂವಿನಲ್ಲೇ ವಾಚ್ಮ್ಯಾನ್ಗೆ ಕಾಲಲ್ಲಿ ಅವರು ಹೇಳ್ಕೊಡೋವಾಗ ಬಿದ್ದು ಬಿದ್ದು ರಕ್ತ ಬರೋದು ನೋಡಿ ನಾನೇ ಹತ್ ಬಿಟ್ಟೆ ಒಂದೆರಡು ಹತ್ರ ಅಷ್ಟು ಇದಾಯಿತು ತುಂಬಾ ಗಾಯ ಪಟ್ಕೊಂಡ್ರು ಅವರು ಹಾಸ್ಪೆಟ್ಲಿಗೆ ಕೂಡ ತೋರಿಸಿದ್ವಿ ನಾವು ಒಂದೊಂದತ್ರನೂ ಅಲ್ಲಿ ಶೂಟ್ ಮಾಡೋದತ್ರ ಹೋದರೆ ಒಂದತ್ರ ಯು ಪಿ ಎಸ್ಸು ಅದೆಲ್ಲ ಸುಟ್ಟೋಗಿ ಅಲ್ಲಿ ಎಷ್ಟೆಷ್ಟೋ ಪಟ್ವಿ ಎಷ್ಟೋ ಕಷ್ಟಪಟ್ವಿ ಒಂದೊಂದತ್ರನೂ ಒಂದೊಂದತ್ರ ಒಂದೊಂದು ಬಣ್ಬೋಗಿಸ್ಕೊಂಡು ಬಂದ್ವಿ ಇದಾಗುತ್ತೋ ಇಲ್ಲೋ ಪೂರ್ತಿ ಫಿನಿಶ್ ಮಾಡ್ತೀವೋ ಇಲ್ಲೋ ಅನ್ನೋ ಅಂತ ತುಂಬಾ ಇತ್ತು ಆ ದೇವ್ರ ದೈ ದೇವ್ರ ದೈಹದಿಂದ ನಾವು ಏನೇ ಆಗಲಿ ಬಿಡಬಾರ್ದು ಅನ್ನೋ ರೀತಿ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ ಲಾಸ್ಟ್ಗೆ ಥಿಯೇಟ್ರಿಗೂ ಬಿಡ್ತಾ ಇದ್ದೀವಿ ಅಂದರೆ ನನಗೆ ಸಂತೋಷ ಆಗುತ್ತೆ ಅದಕ್ಕೆ ತಕ್ಕಂಗೆ ಎಲ್ಲರೂ ಸಪೋರ್ಟ್ ಮಾಡಿ ದಯವಿಟ್ಟು ಚಿತ್ರ ನೋಡಿ ಥೇಟ್ರಿಗೆ ಹೋಗಿ ನೋಡಿ ಅದೇ ಇದ್ದೀನಿ ಪ್ರತಿಯೊಬ್ಬರಿಗೂ ಚಿಕ್ಕವ್ರಿಗೂ ದೊಡ್ಡವ್ರಿಗೂ ಎಲ್ರಿಗೂ ಅದೇ ಬೇಡ್ಕೊಡ್ತೀನಿ ನಾನು ನಂದು ಟೇಟರ್ ಸಿನಿಮಾ ಇದು ಫಸ್ಟು ನನಗೆ ಅವಕಾಶ ಮಾಡಿಕೊಟ್ಟಂಥ ನರೇಶ್ ಸಿದ್ಘಾಟ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ಪ್ರೊಡ್ಯೂಸರ್ಗು ಕೂಡ ಥ್ಯಾಂಕ್ ಯು ನಾನು ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಸೊ ಇದೇ ಫೋರ್ಟೀನ್ತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಎಲ್ಲರೂ ಬಂದು ನೋಡಿ ಹೊಸಬ್ರಿಗೆ ಒಳ್ಳೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಕಲಾವತಿ ಮ್ಯಾಮ್ ಆ್ಯಂಡ್ ನರೇಶ್ ಸರ್ಗೆ ನಾನು ಥ್ಯಾಂಕ್ ಯು ಅಂತ ಹೇಳಕ್ ಇಷ್ಟಪಡ್ತೀನಿ ಇದೊಂದು ಹೊಸ ಅನುಭವ ಆ್ಯಂಡ್ ಹೊಸ ಎಕ್ಸ್ಪೀರಿಯನ್ಸ್ ಎಲ್ಲರ ಜೊತೆ ವರ್ಕ್ ಮಾಡಿದಾಗ ಇಟ್ ವಾಸ್ ಲೈಕ್ ನಾಟ್ ನಾರ್ಮಲ್ ಎಲ್ಲರೂ ಕಷ್ಟಪಟ್ಟು ಇಲ್ಲಿ ವರ್ಕ್ ಮಾಡಿದ್ದೀವಿ ಆ್ಯಂಡ್ ಕೊನೆಗೂ ಮೂವಿ ರಿಲೀಸ್ ಆಗ್ತಾ ಇದೆ ಫೋರ್ಟೀನ್ತ್ಗೆ ಎಲ್ಲರೂ ಮಿಸ್ ಮಾಡಿದೆ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಥ್ಯಾಂಕ್ ಯು